ANMR ನ್ಯೂಸ್ಗೆ ಸ್ವಾಗತ.
CKV Construction, KSRTC bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ISO 9001:2015ರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ 3499 ರೂಪಾಯಿಗಳಿಗೆ 2D planning ಮತ್ತು 3D elevation ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, 3D walkthrough media, landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ CKV Construction, KSRTC bus depot ಎದುರು, ಬೆಂಗಳೂರು ರಸ್ತೆ, ಚಿಂತಾಮಣಿ 563125. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9686661332.
ಹಲೋ, ಇದು ಕುಶಾಲನಗರ ಪುರಸಭೆಯ ಪ್ರಕಟಣೆ. ಈ ಮೂಲಕ ಕುಶಾಲನಗರ ಪುರಸಭೆ ವ್ಯಾಪ್ತಿಯ ನದಿ ಪಾತ್ರಗಳ ಸಮೀಪ ವಾಸಿಸುತ್ತಿರುವ ನಿವಾಸಿಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಪ್ರಸ್ತುತ ಮುಂಗಾರು ಮಳೆ ಅಧಿಕವಾಗಿ ಬೀಳುತ್ತಿದ್ದು, ಕಾವೇರಿ ನದಿ ಉಕ್ಕಿ ಹರಿದು ವಾಸದ ಮನೆಗಳಿಗೆ ಹಾಗೂ ಸಾರ್ವಜನಿಕರಿಗೆ ಹಾನಿಯಾಗುವ ಸಂಭವವಿರುತ್ತದೆ. ಆದುದರಿಂದ ನದಿ ಪಾತ್ರದಲ್ಲಿ ವಾಸ ಮಾಡುತ್ತಿರುವವರು ಸ್ವಯಂ ಪ್ರೇರಿತವಾಗಿ ಮನೆಯ ಎಲ್ಲ ಗೃಹ ಉಪಯೋಗಿ ವಸ್ತುಗಳು, ಅಂಗಡಿ ಸಾಮಾನುಗಳೊಂದಿಗೆ ತಾತ್ಕಾಲಿಕವಾಗಿ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡಿಕೊಂಡು ನಷ್ಟ ಹಾಗೂ ಪ್ರಾಣಹಾನಿಯಿಂದ ತಪ್ಪಿಸಿಕೊಳ್ಳುವಂತೆ ಈ ಮೂಲಕ ತಿಳಿಯಪಡಿಸಲಾಗಿದೆ. ಈ ಬಗ್ಗೆ ಪುರಸಭೆ ವತಿಯಿಂದ ತಿಳುವಳಿಕೆ ಪತ್ರಗಳನ್ನು ನದಿ ಪಾತ್ರದ ಮನೆಗಳಿಗೆ ನೀಡಲಾಗಿರುತ್ತದೆ. ಇದು ಕುಶಾಲನಗರ ಪುರಸಭೆ ಇವರ ವತಿಯಿಂದ ಸಾರ್ವಜನಿಕ ಪ್ರಕಟಣೆ.
ಸ್ವಲ್ಪ ಮೊಬೈಲಿಗೆ ಛತ್ರಿ ಇಡಿ. ಇದ್ಯಾವುದು ಮನೆ ನಿಮ್ಮದು?
ಹೌದು.
ಮನೆ ಅದು ನಿಮ್ದು, ಇದ್ಯಾರ್ದು?
ಹಾಂ, ಅದು
ನಿನ್ನೆ ಹೋದವ ನಿನ್ನೆನಾ?
ಇದು
ದೋಣಿಲಿ ದೋಣಿಲಿ ನೀರು ತಗೊಂಡದ್ದು.
ನಾನು ಇದು ನಾನಲ್ಲ,
ಇದು ನಿಮ್ಮದೇ?
ಅದು ಆ ಸೈಡಿಂದ.
ಹಾಂ ಹಾಂ ಹಾಂ.
ಇದು ನಮ್ದು ರಿಲೇಷನ್.
ಇಲ್ಲೆಲ್ಲ ಎಷ್ಟು ಆಳ ಇದೆ?
ಇಲ್ಲಿ ಗದ್ದೆ ಇದೆ, ಕೆಳಗಿದೆ ಗದ್ದೆ.
ಇದು ಗೆದ್ದೆ ಕೆಳಗಿದೆ. ಎಷ್ಟು ಅಲ್ಲಿ ಇಷ್ಟಿದೆ?
ಹಾಂ, ಕೆಳಗೆ ಇಷ್ಟಿಷ್ಟು ಇರೋದು.
ಹೌದಾ?
ಹಾಂ ಹಾಂ ಹಾಂ.
ಒಂದು ಸೊಂಟ ನೀರಿದೆ ಇಲ್ಲಿ. ಅಬ್ಬಬ್ಬಬ್ಬ. ಇದು ತೋಡು.
ಇದು ಫುಲ್ ಇಷ್ಟಿಷ್ಟು ಇರೋದು.
ಹಲೋ, ಹಾಂ ಹಾಂ, ಅಡ್ಡಿಲ್ಲ, ಹಾಕ್ತೀನಿ. ಮಳೆಯಲ್ಲಿದ್ದೀನಿ, ಬಂದು ಹಾಕ್ಲಾ? ಮಳೆ ಮಳೆ.
ಅಲ್ಲ, ಅದ್ರದ್ದು ಅವಸ್ಥೆ ನಾನು ಹೇಳ್ತೀನಿ. ಅಲ್ಲ, ಅದ್ರದ್ದು ಅವಸ್ಥೆ ನಾನು ಹೇಳ್ತೀನಿ.
ಈ ಅಪವಾದ ಸರಿ ಅಲ್ಲ ಸರ್ ಇದು.
ಅದೆಲ್ಲ ಬಿಟ್ಬಿಡಿ.
ಇದೆಲ್ಲ ಬಿಟ್ಬಿಡ್ರಿ.
ಆಯ್ತಪ್ಪ, ನಿಮಗೆ ಹೇಳಿದೆ ನಾನು ಹಂಗೆ ಹೇಳಿದ್ರೆ ಉದಾಹರಣೆ ಹೇಳಿದೆ.
ಅಲ್ಲ, ಉದಾಹರಣೆ
ನೀವು ಸೇರ್ತೀರಿ ಅಂತ ಹೇಳಿಲ್ಲ ನಾನು. ನೀವೇ ಸೇರ್ತೀರಿ ಅಂತ ಹೇಳಿಲ್ಲ ನಾನು. ಒಂದು ಸಿಗರೇಟ್ ಅದು ಇದು ಬರುತ್ತೆ.
DC ಅವರು, CO ಅವರು, ಮತ್ತೆ AC ಅವರು, ಪೊಲೀಸ್ ಮತ್ತೆ ಇಲ್ಲಿ ಲೋಕಲ್ ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ನಾವು ಫೀಲ್ಡ್ ವಿಸಿಟ್ ಮಾಡಿದ್ದೀವಿ. ನೇವಿ ಅವರು ಕೂಡ ನಮ್ಮ ಜೊತೆಗೆ ಇದ್ದರು. ಅವರು ಒಳಗಡೆ ಆ ಮೂರು ಡ್ಯಾಮ್ ಏನಿದೆ, ಮೂರು ರೋಡ್ ಏನಿದೆ ಅವರು ಕಟ್ಟಿರುವುದು, ಸೊ ಅದು ಕೂಡ ನಾವು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಸೊ ಈ ಕಡೆ ನನಗೆ ಅರ್ಥ ಆಗ್ತಾ ಇರೋದು, ಫಸ್ಟ್ ಕನ್ಸ್ಟ್ರಕ್ಷನ್ ಅಲ್ಲಿ ಏನೂ ಸಮಸ್ಯೆ ಇಲ್ಲ, there is flow of water. ಗ್ರಾಮ ಪಂಚಾಯತಿಯಿಂದ ಹೇಳ್ತಾ ಇರೋದು ಅವ್ರ ಸೈಡಿಂದ, ಅಂದರೆ ನಮ್ಮ ಸಿವಿಲ್ ಸೈಡಿಂದ ಕ್ಲಿಯರೆನ್ಸ್ ಮಾಡಿದ್ದಾರೆ ಆ್ಯಂಡ್ ನೇವಲ್ ಸೈಡಿಂದ ಕೂಡ ಕ್ಲಿಯರೆನ್ಸ್ ಆಗಿದೆ. ಸೊ ಆ ಇದರಲ್ಲಿ ಯಾವುದೂ ತೊಂದರೆ ಇಲ್ಲ. ಎರಡನೇದು ಮತ್ತು ಮೂರನೇ ಇದರಲ್ಲಿ ತೊಂದರೆ ಇದೆ, ಅದು ಅವರು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ಒಂದು ಏನು ಬ್ಲಾಕ್ ಇದೆಯೋ ಅದು ಕಟ್ ಮಾಡ್ತಾ ಇದ್ದಾರೆ, ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ನಮಗೆ ಫೋಟೋಸ್ ಕೂಡ ಕಳಿಸ್ತೀನಿ ಅಂತ ಹೇಳಿದ್ರು. JCB already ಅಲ್ಲಿ ಬಂದಿದೆ. ಮತ್ತೆ ಇಲ್ಲಿ ಪಂಪಿಂಗ್ ಅದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, but that is only a temporary solution, but the other thing will be permanent solution. ಇನ್ನೊಂದು, ಇಲ್ಲಿ ಈ ಕಾಂಪೌಂಡ್ ಸೈಡ್ ಏನು ವೆಂಟ್ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ನಾನು ವಿಸಿಟ್ ಮಾಡ್ತಾ ಇದ್ದೀನಿ, ಅದು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ. ಇನ್ನೊಂದು, ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸೈಡಿಂದ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡ್ತಾ ಇದ್ದೀವಿ. ಇಲ್ಲಿ ತನಕ ನನಗೆ ಅರ್ಥ ಆಗ್ತಾ ಇರೋದು, ಯಾವುದು ಕೋಆರ್ಡಿನೇಷನ್ ಅಂದರೆ ಗ್ರಾಮ ಪಂಚಾಯತಿಯಿಂದ, ನೇವಿಯಿಂದ, ನಮ್ಮ ಕಡೆಯಿಂದ, ಜಿಲ್ಲಾಡಳಿತ ಕಡೆಯಿಂದ ಕೋಆರ್ಡಿನೇಷನ್ ಇಲ್ಲ ಅಂತ. ಸೊ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡ್ತೀವಿ, ಹೆಡೆಡ್ ಬೈ AC Karwar. ಅದರಲ್ಲಿ ಪೊಲೀಸ್ ಅವರು ಇರ್ತಾರೆ, ಫೈರ್ ಸರ್ವಿಸ್ ಅವರು ಇರ್ತಾರೆ, ಹೆಸ್ಕಾಮ್ ಅವರು ಇರ್ತಾರೆ, ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳು ಇರ್ತಾರೆ, ಮತ್ತೆ NDRF teams ಅವರೆಲ್ಲ ಕೂಡ ಸೇರಿಸ್ಬಿಟ್ಟು ಪ್ರತಿ ತಿಂಗಳು ಕೂತ್ಕೋಬೇಕು. ಅವ್ರದ್ದು ಗ್ರಾಮ ಪಂಚಾಯತ್ ಅವ್ರದ್ದು ಏನು ಸಮಸ್ಯೆ ಇದೆಯೋ ಅಲ್ಲಿ ಚರ್ಚೆ ಆಗಬೇಕು. ಆ್ಯಂಡ್ ಪ್ರಾಕ್ಟಿಕಲ್ ಸೊಲ್ಯೂಷನ್ ಹುಡುಕ್ಬೇಕಂತ ಒಂದು ಮಾಡ್ತಾ ಇದೀವಿ. ಇವತ್ತೇ ಆದೇಶ ಮಾಡಿ ನಾನು ಕಳಿಸ್ತೇನೆ.
ತುರ್ತಾಗಿ ಮೇಡಮ್, ಈಗ ನೀರು ಬಿಡೋದು ಬಿಡುಗಡೆ.
ಇಲ್ಲ, ಅದೇ ಇಮಿಡಿಯೇಟ್ಲಿ ಅವ್ರು ಅಟೆಂಡ್ ಮಾಡ್ತಾ ಇದ್ದಾರೆ. ಆ ಎರಡು ಡ್ಯಾಮ್ದು ಕ್ಲಿಯರ್ ಮಾಡಿದ್ರೆ ಈಗ ಇಮಿಡಿಯೇಟ್ಲಿ ನೀರು will reduce.
Yes madam, issue ಏನಂದ್ರೆ ಲಾಸ್ಟ್ ಟೈಮ್ ಇದೇ ರೀತಿ ಸಮಸ್ಯೆ ಆಗಿತ್ತು. ಕ್ಲೀನ್ ಮಾಡ್ತೀವಿ ಅಂದ್ರು, ನಂತರ ಜನರನ್ನ ಈ ಕಡೆ ಕಳಿಸಿದ್ರು, ಅವ್ರು ಆ ಕಡೆ ಹೋದ್ರು, ನೀರನ್ನ ಬಿಟ್ಟು ಕೊಟ್ಟಿಲ್ಲ. ಮತ್ತೆ ಅದೇ ರೀತಿ ಆದಂತ ಸಮಸ್ಯೆ ಆಯ್ತು. ಈಗ ಆ ರೀತಿ ಆಗಬಾರ್ದು ಅಂತ ಜನನೂ ಕೇಳ್ತಿದ್ದಾರೆ, ನಾವು ಹೇಳ್ತಾ ಇದೀವಿ ಮೇಡಮ್.
ಇಲ್ಲ, ನಮ್ದು ತಮ್ಮದು ಸಮಸ್ಯೆ ಅರ್ಥ ಆಯಿತು. ಕ್ಲೀನಿಂಗ್ ಅಲ್ಲಿ ಇದು ಆಗೋದಿಲ್ಲ. ಅವರು ಲಾಂಗ್ ಟರ್ಮ್ ಸೊಲ್ಯೂಷನ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರನೇ ಈ ಕೋಆರ್ಡಿನೇಷನ್ ಕಮಿಟಿ ನಾವು ಮಾಡ್ತಾ ಇರೋದು. So every month let them sit and coordinate. AC ಅವರ ಅಧ್ಯಕ್ಷತೆಯಲ್ಲಿ ಆಗುತ್ತೆ. ಎಲ್ಲಿ ಬೇಕೋ I myself, DC ಅವರು ಖುದ್ದಾಗಿ ಬಂದು will attend.
Yes, thank you.
ಮತ್ತೆ ಈ ಟ್ಯಾಂಕರ್ ರೆಸ್ಕ್ಯೂ ಆಪರೇಷನಲ್ಲಿ ಟೋಟಲ್ 10 ಮಿಸ್ಸಿಂಗ್ ಕಂಪ್ಲೇಂಟ್ಸ್ ನಮಗೆ ಬಂದಿದೆ. ನಿನ್ನೆ ಕೆಲವೊಂದು ಅಡಿಷ್ನಲ್ ಕಂಪ್ಲೇಂಟ್ಸ್ ಕೂಡ ಬಂದಿದೆ. ಸೊ ಟೋಟಲ್ 10 ಪೀಪಲ್, ಅದರಲ್ಲಿ ಐದು ಜನ ಫ್ಯಾಮಿಲಿ ಮೆಂಬರ್ಸ್, ಒಬ್ಬರು ಆಪೋಸಿಟ್ ಸೈಡ್ ಮನೆಯಲ್ಲಿ ಇದ್ದವರು, ಮೂರು ಜನ ಡ್ರೈವರ್ಸ್. ಮೂರು ಗ್ಯಾಸ್ ಟ್ಯಾಂಕರ್ಸ್ ಇತ್ತು. ಸೊ ಮೂರು ಜನ ಡ್ರೈವರ್ಸ್ ಮತ್ತು ಒಂದು ಟ್ರಕ್. ಟ್ರಕ್ಕು ಆ ಭಾಗದಲ್ಲಿ ಇದೆ ಅಂತ GPS location ನಮಗೆ ಕಾಣ್ತಾ ಇತ್ತು. ಒಂದು ಕಂಪ್ಲೇಂಟ್ ಕೇರಳದಿಂದ ಕೂಡ ನಮಗೆ ಬಂದಿದೆ that one person is missing. So total 10 people were missing. ಅದರಲ್ಲಿ ಆರು ಜನದು ನಮಗೆ ಬಾಡಿ ಸಿಕ್ಕಿದೆ. ಅದು ಆ್ಯಸ್ ಪರ್ ಪ್ರೊಸೀಜರ್ ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ.
ವೆಹಿಕಲ್ ಎಲ್ಲ ಎಷ್ಟೆಷ್ಟಿದೆ?
ಮೂರು ವೆಹಿಕಲ್ಸ್, ಮೂರು ಗ್ಯಾಸ್ ಟ್ಯಾಂಕರ್ಸ್, ಒಂದು HPದು, ಎರಡು ಭಾರತ್ ಪೆಟ್ರೋಲಿಯಂ ಗ್ಯಾಸ್ ಟ್ಯಾಂಕರ್ಸ್. ಅದು ಅಲ್ಲದೆ ಒಂದು ಟ್ರಕ್ ಇದೆ, ವುಡನ್ ಲಾಗ್ ಕ್ಯಾರಿ ಮಾಡುವ ಟ್ರಕ್. ಸೊ ಟೋಟಲ್ ನಾಲ್ಕು ವೆಹಿಕಲ್ಸ್. ಎರಡು ಭಾರತ್ ಪೆಟ್ರೋಲಿಯಂ ಟ್ಯಾಂಕರ್ಸ್ ಸೇಫ್ ಇದೆ, ರೋಡ್ ಸೈಡ್ ಇದೆ, ಸೇಫ್ ಇದೆ. ಒಂದು HP tanker ನದಿನಲ್ಲಿದೆ. ಅದು rescue operation it is going on, ಈಗ ಮಾಡ್ತಾ ಇದ್ದಾರೆ. ಅದು ಒನ್ಸ್ ಇವತ್ತೇ ಮೋಸ್ಟ್ಲಿ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಟ್ರಕ್ ಅಲ್ಲೇ ಇದೆ, ಆ ಮಣ್ಣಲ್ಲೇ ಇದೆ. ಸೊ ಅದು will try to rescue.
Madam, ಈಗ ಗ್ಯಾಸ್ ಟ್ಯಾಂಕರಲ್ಲಿ ಅನ್ನು ಯಾವ ರೀತಿ ಶಿಫ್ಟ್ ಮಾಡ್ತಾರೆ?
ಈಗ ಎರಡು ಗ್ಯಾಸ್ ಟ್ಯಾಂಕರ್ ಭಾರತ್ ಪೆಟ್ರೋಲಿಯಂ ರೋಡಲ್ಲಿ ಇರೋದು ಸೇಫ್ ಇದೆ, ಅದರಲ್ಲಿ ಏನು ಗ್ಯಾಸ್ ಇಲ್ಲ. ಒಂದು ನದಿನಲ್ಲಿ ಇರೋದು ಫುಲ್ಲಿ ಲೋಡೆಡ್ ಇದೆ. ಸೊ ಅವರು ಅಲ್ಲಿ ಎಕ್ಸ್ಪರ್ಟ್ ಟೀಮ್ ಇದ್ದಾರೆ who are handling it. Navy support ಮತ್ತು ಕೋಸ್ಟ್ ಗಾರ್ಡ್ ಸಪೋರ್ಟ್ ತಗೊಂಡು ಮಾಡ್ತಾ ಇದ್ದಾರೆ. So what they will do, slowly regulated ಆಗಿ ಗ್ಯಾಸನ್ನು ರಿಲೀಸ್ ಮಾಡ್ತಾರೆ without affecting nearby areas. ನಾವು ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಅಲ್ಲಿ ಸುತ್ತಮುತ್ತ ಜನ ಎಲ್ಲರೂ ಕೂಡ ಶಿಫ್ಟ್ ಮಾಡಿಸಿದ್ದೀವಿ. ಆ್ಯಂಡ್ ಒಂದು ಮೈಕಲ್ಲಿ ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ, ಯಾರು ಪ್ರಿಕಾಷನರಿ ಮೆಷರ್ ತಗೋಬೇಕು, ಯಾರು ಅಲ್ಲಿ ಬರಬಾರದು, ಮತ್ತು no lighting of candles, lights, ಇಲ್ಲ ಫೋನು ಚಾರ್ಜಿಂಗು, ಗಾಡಿ ಹೋಗೋದು ಯಾವುದು ಆಗಬಾರ್ದು ಅಂತ ಕೂಡ ಅನೌನ್ಸ್ ಮಾಡ್ತಾ ಇದ್ವಿ. ಬರೀ ಅಲ್ಲಿ ಯಾರು ಆಪ್ರೇಷನಲ್ಲಿ ಇದ್ದಾರೋ ಅವ್ರು ಮಾತ್ರ ಅಲ್ಲಿ ಇರಬೇಕು and they'll have to do the work, and operation is going on as per their SOP.